ಇದೆ ಇದೆ.
Sir, village attach, 30 feet road. Sir ನಮಸ್ಕಾರ ಎಲ್ಲರಿಗೂ. ಸರ್, ಇದು ನಮ್ಮ ಚಳ್ಳಕೆರೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ. ನಾನು ಇವಾಗ ಒಂದು ಒಳ್ಳೆ ಪ್ರಾಪರ್ಟಿಲಿ ನಿಂತಿದ್ದೀನಿ. ಈ ಪ್ರಾಪರ್ಟಿ ಬಂದುಬಿಟ್ಟು ಟೋಟಲಾಗಿ ನಮಗೆ 3 ಎಕರೆ ಪ್ರಾಪರ್ಟಿ ಬರುತ್ತೆ. 3 ಎಕರೆ ಪ್ರಾಪರ್ಟಿ ಜೊತೆಗೆ ನಿಮಗೆ 30 ಅಡಿ ರಸ್ತೆ ಬರುತ್ತೆ. ಆ 30 ಅಡಿ ರಸ್ತೆ ವಿಲೇಜ್ಗೆ ಅಟ್ಯಾಚ್ ಆಗಿ ನಿಮಗೆ 30 ಅಡಿ ರಸ್ತೆ ಬರುತ್ತೆ. ನಂತರ ಈ 3 ಎಕರೆ ಬೌಂಡ್ರಿ ಇದೇನು ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಕಂಪ್ಲೀಟಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಸ್ತಾ ಇದ್ವಿ. ಈಗೆಲ್ಲ ಕಾರ್ಯ ನಡೀತಾ ಇದೆ ಇದು. ಪ್ಲಸ್ಸು ರೋಡ್ ಅಟ್ಯಾಚ್ ಇದೆ. ಈ ಜಮೀನಿಗೆ ಉದ್ದಕ್ಕೂ ನಿಮ್ಗೆ ರೋಡ್ ಇದೆ. ಕಂಪ್ಲೀಟಾಗಿ 3 ಎಕರೆ ಬೌಂಡ್ರಿ ಬರುತ್ತೆ. ಇದೆಲ್ಲ ಕಂಪ್ಲೀಟಾಗಿ ಲೇಔಟಿಂಗ್ ತುಂಬ ಚೆನ್ನಾಗಿದೆ. ಇದು ಒಳ್ಳೆ ದೊಡ್ಡ ಒಂದು ವಿಲೇಜು. ನಮ್ಮ ಚಳ್ಳಕೆರೆಗೆ ಸುಮಾರು ಒಂದು 2,500 ಮನೆ ಇರುವಂಥ ಒಂದು ವಿಲೇಜ್ ಇದು. ಈ ವಿಲೇಜ್ಗೆ ಅಟ್ಯಾಚ್ ಆಗಿ ಈ ಒಂದು ಲ್ಯಾಂಡು ಜೊತೆಗೆ ನಿಮಗೆ ಅಲ್ಲಿನೂ ನಿಮಗೆ ಒಂದು 3 ಜನಸಂಖ್ಯೆಯ ಜನ ಕಾಣ್ತಿದ್ದಾರೆ. ಅಲ್ಲಿ ನಮಗೊಂದು ಒಳ್ಳೆ ಬಾವಿ ಬರುತ್ತೆ. ಆ ಬಾವಿಯಲ್ಲಿ ಒಳ್ಳೆ ಸಮಾಧಾನಕರವಂಥ ನೀರಿದೆ. ಈಗ ಬಾವಿನೂ ಸಮೇತ ನಾನು ನಿಮಗೆ ತೋರಿಸ್ತೀನಿ. ಜೊತೆಗೆ ಇದು ಸ್ಕ್ವೇರ್ ಇದೆ. ಅಲ್ಲಿ ಮೇನ್ ರೋಡ್ ಕಾಣಿಸ್ತಿದೆ ನೋಡಿ, ಅಲ್ಲಿ ಯಾರು ವೆಹಿಕಲ್ ಹೋಗ್ತಾ ಇದೆ, ಅದು ಮೇನ್ ರೋಡು. ನಮಗೆ 30 ಫೀಟ್ ರೋಡ್ ಬರುತ್ತೆ. ಯಾವುದೇ ಥರ ಸಂಶಯ ಇಲ್ಲ. ಇದೆಲ್ಲ ಕಂಪ್ಲೀಟ್ ಲೇಔಟ್ಗೆ ತುಂಬ ಚೆನ್ನಾಗಿದೆ. ಕಸ್ಟಮರ್ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ, ನನಗೊಂದು ಒಳ್ಳೆ ವಿಲೇಜ್ ಅಟ್ಯಾಚ್ ಆಗಿ ಒಂದು ಒಳ್ಳೆ ಪ್ರಾಪರ್ಟಿ ಬೇಕು ಅಂತೇಳಿ. ಬಾವಿ ಇದೆ, 3ರಿಂದ 3.5 ಎಕರೆ ಜಮೀನಿದೆ, ಸಮತಟ್ಟುವಾದಂಥ ಭೂಮಿ. ಲೇಔಟ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಅಥವಾ ನಾನೊಂದು ಅಗ್ರಿಕಲ್ಚರ್ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡವ್ರಿಗೆ ಈ ಒಂದು ಭೂಮಿ ತುಂಬ ಒಳ್ಳೆ ಒಂದು ಬೆಲೆಯಲ್ಲಿ ಕೊಡ್ತೀನಿ. ಇದು ರೇಟ್ ಹೇಳಿದಾದರೆ 38 ಲಕ್ಷ ರೂಪಾಯಿ ಒಂದು ಎಕರೆ ಹೇಳ್ತೀವಿ, ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ. ಫ್ಯೂಚರ್ ತುಂಬ ಚೆನ್ನಾಗಿದೆ, ಗುಡ್ ಪ್ರಾಪರ್ಟಿ. ನಿಮಗೆ ವಿಲೇಜ್ಗೆ ಕೇವಲ 50 ಮೀಟ್ರ್ ದೂರದಲ್ಲಿದೆ ಪ್ರಾಪರ್ಟಿ. ಸ್ಕ್ವೇರ್ ಇದೆ ಭೂಮಿ. ಮತ್ತು ರೋಡ್ ಫೇಸ್ ಬಂದ್ಬಿಟ್ಟು ನಮಗೆ ಒಳ್ಳೆ 30 ಫೀಟ್ ರೋಡ್ ಇರೋದ್ರಿಂದ ಆ ರೋಡಿಂದ ಎಕ್ಸಾಕ್ಟ್ ಸೀದಾ ಡೈರೆಕ್ಟ್ ಜಮೀನಿಗೆ ಬರ್ತೀವಿ. ಇಲ್ಲಿ ಮತ್ತು ನಿಮಗೆ ಇನ್ನೊಂದೇನಪ್ಪ ಅಂತಂದರೆ, ಈ ಸೈಡ್ ನೀವೆಲ್ಲ ಪಾರ್ಕು ಎಲ್ಲ ಮಾಡಿಕೊಂಡ್ರೆ ಒಳ್ಳೆ ಬಾವಿ ಇದೆ. ಅದೇ ನೀರನ್ನ ನಾವೆಲ್ಲ ಕಂಪ್ಲೀಟ್ ಇಲ್ಲಿ ಈ ಒಂದು ಮನೆಗಳು ಮಾಡಿದ ಮೇಲೆ ಅಥವಾ ಲೇಔಟ್ ಮಾಡಿದ ಮೇಲೆ ಯೂಸ್ ಮಾಡ್ಕೊಳಕ್ಕೆ ಒಳ್ಳೆ ನೀರಿನ ವ್ಯವಸ್ಥೆ ಇದೆ. ಇಷ್ಟೆಲ್ಲ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ. ನೋಡಿ, ತಾರ್ ರೋಡಿಂದ ಒಳಗಡೆಗೆ ಎಕ್ಸಿಟ್ ಬರೋದಕ್ಕೆ ಕೇವಲ ಅಲ್ಲೇನು ಮೂಮೆಂಟಿಂಗ್ ನಡೀತಾ ಇದೆ, ಅದು ತಾರ್ ರೋಡು. ತಾರ್ ರೋಡಿಂದ ನಮಗೆ ಜಮೀನಿಗೆ ಅಟ್ಯಾಚ್ ಆಗಿ ಒಳಗಡೆ ಬರ್ಬೋದು. 4 ಮೂಲೆ ಸ್ಕ್ವೇರ್ ಆಗಿದೆ. ಬನ್ನಿ ಬಾವಿ ತೋರಿಸ್ತೀನಿ, ಬಾವಿ ಹೇಗಿದೆ ಅಂತೇಳಿ. ಮತ್ತು ನೋಡಿ, ರೋಡು ಈ ಮೂಲೆಯಿಂದ ಇದೆಲ್ಲ ಕಂಪ್ಲೀಟ್ ಈ ಜಮೀನಿಗೆ ಅಟ್ಯಾಚ್ ಆಗಿ ಈ ರೋಡ್ ಹೋಗ್ತಾ ಇದೆ. ಕಂಪ್ಲೀಟಾಗಿ ರೋಡ್ ಇದೆ. ರೋಡ್ ಫೇಸ್ ತುಂಬ ಚೆನ್ನಾಗಿದೆ. ನೋಡಿ, ಅಲ್ಲಿ ಒಂದು ವೆಹಿಕಲ್ ಹೋಗ್ತಿದೆ ನೋಡಿ, ಅದೇ ಮೇನ್ ರೋಡು. ನೋಡಿ, ಇದು ನಮಗೆ ಬಾವಿ ಫುಲ್ ಆಗಿದೆ ನೋಡಿ ನೀರು.
ಒಳ್ಳೆ ನೀರು ಬಾವಿಯಲ್ಲಿ ಫುಲ್ಲಾಗಿದೆ ನೀರು. ಇದೆಲ್ಲ ಕಂಪ್ಲೀಟ್ ಕ್ಲೀನ್ ಮಾಡಿಸ್ಕೊಂಡಿದ್ದು ಅಂದರೆ ಬಾವಿ ಭಾಳ ಅಚ್ಚುಕಟ್ಟಾಗಿರುತ್ತೆ.
ಬದಾಕದ ಇದಕ್ಕೆ.
ನೋಡಿ, ಈ ರಸ್ತೆ, ಇದು ರಸ್ತೆ, ಇದು ಪ್ರಾಪರ್ಟಿ. ಈಗ ನಾನು ತೋರಿಸಿರೋ ಪ್ರಾಪರ್ಟಿ ಇಲ್ಲಿದೆ ನೋಡಿ, ಕಂಪ್ಲೀಟಾಗಿ ಬರುತ್ತೆ ಇದು. ಮತ್ತು ಎಲ್ಲ ವಿಲೇಜ್, ಇದು ಕಂಪ್ಲೀಟ್ ವಿಲೇಜು.